ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದ್ರೆ, ತಮ್ಮೆಲ್ಲರ ಗಮನಕ್ಕೆ ಬಂದಿರ್ಬೋದು, ಕರ್ನಾಟಕ ರಾಜ್ಯದಲ್ಲಿ pushpa two ಗುರುವಾರ ರಿಲೀಸ್ ಆಗ್ತಿದೆ.
ಅಬ್ಬರ ನಡೀತಾ ಇದೆ,
ನಮ್ದೇನು ಅಭ್ಯಂತರ ಇಲ್ಲ, ಆದ್ರೆ ಈ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಹೊರರಾಜ್ಯದ್ದು ಏನು ಚಿತ್ರ ಹಾವಳಿ ಜಾಸ್ತಿ ಇದೆ.
ಹಾವಳಿ ಜಾಸ್ತಿ ಆಗಿದೆ.
ಸಾವಿರ ಒಂದೂವರೆ ಸಾವಿರ ಮಾಡೋರಣ.
ನಿಗದಿ ನಿಗದಿ ಮಾಡವ್ರೆ.
ಯಾರಪ್ಪನ್ನ ಕೇಳ್ಕೊಂಡ್ ಮಾಡ್ತಾ ಇದೀವ? ಯಾರಪ್ಪಂದ ಇದು ಕರ್ನಾಟಕ?
ಚಲನಚಿತ್ರ ವಾಣಿಜ್ಯ ಮಂಡಳಿ ಏನು?
ರೇ ಚಲನಚಿತ್ರ ಚಲನಚಿತ್ರ ಚೇಂಬರ್ ಅವ್ರು ಏನ್ ಮಾಡ್ತಾ ಇದೀವ ನೀವು? ಆ ಏನ್ರಿ ಪಾರ್ಟಿ ನಿಮ್ದು?
ವಾಣಿಜ್ಯ ಮಂಡಳಿ ಪಾತ್ರ ಏನು ನಿಮ್ದು? ಎನ್ ಎಂ ಸುರೇಶ್ ಅವರೇ, ಉತ್ತರ ಕೊಡಿ.
ಉತ್ತರ ಕೊಡ್ರಿ.
ಅಧ್ಯಕ್ಷರು ನೀವು.
ಒಂದೂವರೆ ಸಾವಿರ, ಒಂದ್ ಸಾವಿರ, ಎರಡ್ ಸಾವಿರ ಅಂತ ಮಾಡ್ತಾರಲ್ಲ ಮಲ್ಟಿಪ್ಲೆಕ್ಸ್ ಅಲ್ಲಿ, ಯಾರಪ್ಪನ್ ದುಡ್ಡು ಅದು? ಕರ್ನಾಟಕದ ದುಡ್ಡು ಹೊರರಾಜ್ಯದವನ್ ತಿಂತಾವನೆ.
ನಿಮ್ಮ ನಿಲುವೇನು?
ಏನ್ ಮಾಡ್ತಾ ಇದೀವ ನೀವು?
ನಿಮ್ಮ ನಿಲುವೇನು? ನಿಮ್ಮ ನಿಲುವೇನು?
ನಿಮ್ ನಿಲ್ವೇನ್ರಿ?
ಹಾ.
ನೀವು ಫಿಲಂ ಚೇಂಬರ್ ಅಧ್ಯಕ್ಷ ಆಗಿದ್ದೀವಲ್ಲ, ಇದು ಯಾಕೆ ತಡೆಯಕ್ಕಾಗಿಲ್ಲ ನಿಮ್ ಕೈಯಲ್ಲಿ?
ಕನ್ನಡ ಚಲನಚಿತ್ರ ಪ್ರೋತ್ಸಾಹ ಬೆಳೆಸಲು ನಿಮ್ಮ ನಿಲುವೇನು? ಕೊಡುಗೆ ನಿಮ್ದು?
ಕೊಡುಗೆ ಏನ್ರಿ ನಿಮ್ದು? ನಿಮ್ ನಿಲುವೇನು?
ಹಾ.
ಎಷ್ಟೋ ಜನ ಯುವ ನಟರು, ಯುವ ನಟಿಯರೆಲ್ಲ ಮುಂದಕ್ಕೆ ಬರಕ್ಕೆ ಯೋಚನೆ ಮಾಡ್ತಾರೆ. ಅವರು ಫಿಲಮ್ಗಳು ಮಾಡಿ ಥಿಯೇಟರ್ಗೆ ಬರಕ್ಕೆ ಕಷ್ಟ ಬೀಳ್ತಾವ್ರೆ. ಅಂತದ್ರಲ್ಲಿ ಹೊರರಾಜ್ಯದ ಫಿಲಮ್ ಈ ಮಟ್ಟಕ್ಕೆ ಅಬ್ರ ಕೊಡ್ತಿದೆ ಅಂದ್ರೆ ವಾಣಿಜ್ಯ ಚಲನಚಿತ್ರ ಮಂಡಳಿ ಏನ್ ಮಾಡ್ತಿದೆ?
ನಿಮ್ಮ ರೂಲ್ಸ್ ಎಲ್ಲಿ? ನಿಮ್ಮ ಕಾನೂನು ಚೌಕಟ್ಟಲ್ಲಿ?
ಇದೇ ಹಿಂದೆ ಇನ್ನೂರು ರೂಪಾಯಿ ಮಾಡ್ತೀವಿ, ಇನ್ನೂರು ರೂಪಾಯಿ ಇರ್ಬೇಕು, ಇನ್ನೂರು ರೂಪಾಯಿ ಮೇಲೆ ನಾವು.